ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಫುಲ್ ವಿಡಿಯೋ ನೋಡಿ. ನೋಡಿ, ಈ ಬೆಕ್ಕೇನಿದೆಯಲ್ಲ, ಒಂದು ಬೆಕ್ಕಿಗೆ ಕಣ್ಣು ಒಂದೇ ಒಂದಿದೆ, ಒಂದು ಮುಚ್ಕೊಂಬಿಟ್ಟಿದೆ. ಇವಾಗ ಮೇಲೆ ತೋರಿಸ್ತೀನಿ ನೋಡಿ, ಆ ಕಣ್ಗುಡ್ಡೆ ಒಂದು ಆಚೆಗೆ ಬಂದ್ಬಿಟ್ಟಿರೋ ಥರ ಇದೆ, ಒಂದು ಕಣ್ಣು ಕಾಣಿಸ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಿನ್ನೆ ನೈಟು ಮಳೆ ಬಂತಲ್ಲ, ಆ ಟೈಮಲ್ಲಿ ಮನೆ ಬಾಗ್ಲತ್ರ ಓಡಿ ಬಂದು ಕುತ್ಕೊಂಡಿದ್ದಾರೆ. ಏನು ಮಾಡಲಿ ನಾನು, ನೀವು ಹೇಳಿ? ನಾವೆಲ್ಲ ಮಲಗಿರ್ಬೇಕಂದ್ರೆ ಬಾಗಿಲು ಹಾಕಿರುವಾಗ ಅವರು ಬಂದಿದ್ದಾರೆ. ಅಮ್ಮ ಒಂದೊಂದೇ ಮಗುನ ಕಚ್ಕೊಂಡು ಬಂದು ಬಾಗಿಲು ಹತ್ರ ಬಿಟ್ಟಿದ್ದಾರೆ. ಆ ಟೈಮಲ್ಲಿ ನನಗೆ ಗೊತ್ತಿಲ್ಲ ಏನಾಗ್ತಿದೆ ಏನು ಅಂತ. ಮರಿ ಹತ್ತಂಗಾಯಿತು ಅಂತೇಳಿ ಡೋರ್ ಸ್ವಲ್ಪನೇ ತೆಗೆದು ನೋಡಿದ್ರೆ ಇದು ಅಮ್ಮ ಒಂದೊಂದೇ ಮಗುನ ಕಚ್ಕೊಂಡು ಬಂದು ಡೋರ್ ಮುಂದೆ ಇಟ್ಟಿದೆ. ನಿಮಗೆ ಗೊತ್ತಿದೆ ಮೊನ್ನೆ ಎಷ್ಟೊಂದು ಜೋರು ಮಳೆ ಬಂತು ಅಂತ. ನಾನು ನಿನ್ನೆ ವಿಡಿಯೋ ಹಾಕಿದೆ, ಅವನು ಯಾವ ಪರಿಸ್ಥಿತಿಯಲ್ಲಿ ಬಂದಿದ್ದಾರೆ, ಯಾವ ಥರ ಇದ್ದಾರೆ ಅಂಥೇಳಿ ನಾನು ಲಾಸ್ಟ್ ವಿಡಿಯೋ ಹಾಕಿದ್ದೀನಿ ನೋಡಿ. ನಾನು ಸ್ವಲ್ಪ ಬಾಗಿಲು ತೆಗೆದು ನೋಡ್ತೀನಿ, ಅವರು ಬಾಗಿಲಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಆ ಟೈಮಲ್ಲಿ ನಾನು ಹೇಗೆ ಆಚೆ ಓಡಿಸೋದು ಇವ್ರನ್ನ? ನಾನು ಓಡಿಸ್ಲಿಲ್ಲ, ಆದರೂ ಕೂಡ ಹೊರಟೋಗ್ತಾರೇನೋ ಅಂತ ಹೇಳಿಬಿಟ್ಟು 1 ಗಂಟೆ ಆಚೆನೇ ಹೆಂಗಾದ್ರೂ ಇರಲಿ, ನಾನು ಅವ್ರನ್ನ ಕೇರ್ ಮಾಡೋದು ಬೇಡ ಅಂಥೇಳಿ ಬಾಗಿಲು ಹಾಕ್ಕೊಂಡು ನಾನು ಮನೆ ಒಳಗಡೆ ಇರ್ತೀನಿ. ಹೋಗ್ಲಪ್ಪ, ಯಾಕಂದರೆ ಬೆಕ್ಕುಗಳು ಆಲ್ರೆಡಿ ತುಂಬ ಬೆಕ್ಕುಗಳಿದೆ. ನಂದು ಲಾಸ್ಟ್ ವೀಡಿಯೋ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಮನೇಲಿ ಎಷ್ಟು ಬೆಕ್ಕುಗಳಿತ್ತು, ಹೇಗೆ ಬಂದು ಹೇಗೆ ನಾನು ಅವ್ರನ್ನೆಲ್ಲ ಹೊರಗಡೆ ಕೊಟ್ಟಿದ್ದೀನಿ ಅಂತ. ಹಾಗಾಗಿ ನಾನು ಮತ್ತೆ ರಿಸ್ಕ್ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ. ರಿಸ್ಕ್ ತೊಗೋಬೋದಾಗಿತ್ತು, ಯಾಕಂದರೆ ಇದು ನಮ್ಮದು ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ. ಓನರ್ ಹೇಗೆ ಹೇಳ್ತಾರೋ ಹಾಗೆ ನಾವು ಕೇಳಲೇಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಬೆಕ್ಕು ನಾಯಿ ಎಲ್ಲ ಅವ್ರಿಗೆ ಇಷ್ಟ ಆಗ್ತಿಲ್ಲ. ನನ್ನ ಹತ್ರ ಮಾನವೀಯತೆ ಇದ್ದು ನಾನು ಅಯ್ಯೋ ಅಂತ ಅತ್ತು ಕರೆದು ಮಾಡೋದ್ರಲ್ಲಿ ಲಾಭ ಇಲ್ಲ. ಹಾಗಾಗಿ ನಾನು ಇಟ್ಕೊಂಡಿದ್ದೆ, ನೋಡೋಣ ಮುಂಜಾನೆ ತನಕ ಏನು ಮಾಡ್ಬೋದು ಅಂತ ಹೇಳಿ ಇರಲಿ ಅಂತ ಇಟ್ಕೊಂಡಿದ್ದೆ. ಆ ನೈಟು ನಾನೇನು ಮಾಡಿಲ್ಲ. ಸರಿ, 1 ಗಂಟೆ ರಾತ್ರಿ 1 ಗಂಟೆಲಿ ತೆಗೆದು ನೋಡಿದರೂ ಕೂಡ ಮನೆ ಮುಂದೆ ತುಂಬ ಬಾಗಿಲು ನೀರೆಲ್ಲ ಆಗ್ಬಿಟ್ಟಿತ್ತು, ಫುಲ್ ಮ್ಯಾಟೆಲ್ಲ ನೆಂದೋಗಿತ್ತು. ಆ ಟೈಮಲ್ಲಿ ನನಗೆ ತುಂಬ ಅಯ್ಯೋ ಅನ್ನಿಸ್ತಾಯಿತ್ತು, ಅವರೆಲ್ಲ ಗಡಗಡ ಅಂತ ನಡುಗ್ತಾಯಿದ್ರು. ಆ ಟೈಮಲ್ಲಿ ನಾನು ಹಾಲ್ಗೆ ಕರೆದು ನೋಡಿ, ಅಲ್ಲಿ ಕೆಳಗಡೆ ಚಿಕ್ಕದು ಬೆಡ್ಡಿತ್ತು ನಮ್ಮ ಕನ್ವರ್ ಬೇಬಿದು, ಅದು ಹಾಕಿದರೆ ಅವರೆಲ್ಲ ಮಲಗಿದ್ದಾರೆ. ನಮ್ಮ ಮನೇಲಿ ಮುಂಚೆ ಇದ್ವಲ್ಲ ಬೆಕ್ಕುಗಳು, ಇವರು ಬೆಡ್ರೂಮಲ್ಲಿ ಬಂದಿದ್ದಾರೆ ನನ್ನ ಹತ್ರ ಮಲಗೋದಿಕ್ಕಂತೇಳಿ, ಯಾಕಂದರೆ ಇಲ್ಲಿ ಹೊಸ ಬೆಕ್ಕು ಬಂದಿದೆ ಅಂತ ಹೇಳಿ ಅವರು ನನ್ನ ರೂಮಲ್ಲಿದ್ದರು. ಪರವಾಗಿಲ್ಲ ಅಂತ ಹೇಳಿ ನಾನು ಇಟ್ಕೊಂಡಿದ್ದೆ. ಮುಂಜಾನೆ ಎದ್ದು ನೋಡಿದಾಗಲೇ ನನಗೆ ಗೊತ್ತಾಗಿದ್ದು ಒಬ್ಬೊಬ್ಬರ ಕಣ್ಣು ಒಂದೊಂದು ಥರ ಇದೆ ಅಂತ. 5 ಬೆಕ್ಕು ಮರಿ ಇದೆ, ಅದರಲ್ಲಿ 3 ಬೆಕ್ಕಿಗೆ ಕಣ್ಣು ಡ್ಯಾಮೇಜ್ ಇದೆ. 3 ಬೆಕ್ಕಿಗೆ ಒಂದೊಂದೇ ಕಣ್ಣು ಇರೋದು.
ಇನ್ನು ಮೂರು ಕಣ್ಣು ಒಂದೊಂದ್ರದ್ದು ಏನೋ ಹಾಳಾಗಿದೆ, ರೆಡ್ ಆಗಿ ನೀರು ಬರ್ತಾನೆ ಇದೆ, ಕೆಂಪಾಗಿದೆ, ಒಂಥರ ಇದೆ. ಯಾಕಂದರೆ ಹತ್ತಿರ ಹೋದರೆ ಅವ್ರು ನನ್ನ ಹತ್ರ ಮುಟ್ಸ್ಕೊಳ್ತಾ ಇಲ್ಲ, ನೋಡೋಕ್ಕೆ ಆಗ್ತಾಯಿಲ್ಲ ನನಗೆ. ನಾನೇನು ಥಿಂಕ್ ಮಾಡಿದೆ, ಮುಂಜಾನೆ ಎದ್ದು ಒಂದು 2-3 ದಿವಸ ಇಟ್ಕೊಳ್ಳೋಣ, ನಾನು ಅವ್ರಿಗೆ ಪರಿಚಯ ಹಾಕ್ತೀನಿ, ಆಮೇಲೆ ಆಸ್ಪತ್ರೆಗೆ ತೋರಿಸ್ಬಿಟ್ಟು ಬೇಕಿದ್ದರೆ ಹೊರ್ಗಡೆ ಕೊಟ್ಬಿಡೋಣ, ಏನೋ ಒಂದು ಮಾಡೋಣ ಅಂದ್ಕೊಂಡು ನಾನು ಇಟ್ಕೊಂಡಿದ್ದೆ. ಇವತ್ತು ನಮ್ಮ ಮನೆ ಓನರ್ ಬಂದು ಇಲ್ಲ ಇಲ್ಲ ಇರಬಾರ್ದು, ರೋಡಿಗೆ ಕಳಿಸಿ, ಆಚೆ ಕಳಿಸಿ, ನೀವು ಊಟ ಹಾಕಬಾರ್ದು ಅಂತ ಹೇಳ್ತಿದ್ದಾರೆ. ನನಗೆ ಏನು ಮಾಡೋದು ನನಗೆ ಈ ಪರಿಸ್ಥಿತಿಯಲ್ಲಿ ನನಗೆ ಗೊತ್ತಿಲ್ಲ. ಯಾರಿಗಾದ್ರೂ ಬೇಕಿದ್ದರೆ ನಾನು ಬೇಕಿದ್ದರೆ ಊಟದ ಖರ್ಚು ಕೊಡ್ತೀನಿ. ಸ್ವಂತ ಮನೆ ಇರೋರು ಎಲ್ಲಾದರೂ ಇಷ್ಟ ಇರೋರು ನನಗೆ ಕಮೆಂಟ್ ಮಾಡಿ. ನಾನು ಇವ್ರಿಗೆ ಎಷ್ಟಾಗುತ್ತೋ ಖರ್ಚು ಬೇಕಿದ್ದರೆ ನಾನು ಕೊಡ್ತೀನಿ, ಇವ್ರನ್ನ ನೋಡ್ಕೊಳ್ತೀರಾ ಅಂತ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಏನು ಹೇಳಬೇಕು ಕೇಳಬೇಕು ನನಗಂತೂ ಗೊತ್ತಾಗ್ತಾಯಿಲ್ಲ. ಆ ಚಿಕ್ಕ ಮರಿಗಳನ್ನ ಆಚೆ ಕಳಿಸಿದ್ರೆ ಊಟ ಇಲ್ದಿರ ಮತ್ತು ಏನಾಗುತ್ತೆ ಅದೆಲ್ಲ ನಿಮ್ಗೆ ಗೊತ್ತಿದೆ. ನಿಮ್ಗೆ ಯಾಕೆ ಇಷ್ಟು ಕನಿಕರ ಅಥವಾ ಕಳಿಸಿ ಅಂತ ನೀವು ಹೇಳ್ಬೋದು. ನನಗೆ ಕಳ್ಸೋಕ್ಕಾಗ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ. ನಮ್ಮನೆ ಮಕ್ಕಳಾಗಿದ್ದರೆ, ಅಷ್ಟು ಪುಟ್ಟ ಮಕ್ಕಳಾಗಿದ್ದರೆ ಹುಷಾರಿಲ್ಲ ಅಂದರೆ ನಾವು ಕಳಿಸ್ತಾ ಇದ್ವಾ, ಆ ಥರ ಏನೇನೋ ಫೀಲ್ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಇಟ್ಕೊಳ್ತಾ ಇದ್ದೆ, ಆವಾಗಲೇ ಹೇಳ್ದಂಗೆ ನನಗೆ ಸ್ವಂತ ಮನೆ ಇಲ್ಲ, ಅವ್ರು ಹೇಳ್ದಂಗೆ ಕೇಳಲೇಬೇಕು. ನಮ್ಮ ಮನೆಯವರು ಕೂಡ ವಿರೋಧ ಮಾಡ್ತಿದ್ದಾರೆ ಇದಕ್ಕೆ, ಓಡ್ಸಮ್ಮ ಅಂತ. ನಂಗೆ ಇಷ್ಟ ಇಲ್ಲ. ಕಮೆಂಟ್ ಮಾಡಿ ಪ್ಲೀಸ್.